ಇಂದು ನಾವು ಉಪ್ಪಿಟ್ಟು ಅಥವಾ ಉಪ್ಮಾವನ್ನು ತಯಾರು ಮಾಡುವುದು ಹೇಗೆ, ಅದಕ್ಕೆ ನಾವು ಬಳಸುವಂತಹ ಇಂಗ್ರೀಡಿಯೆಂಟ್ಸ್ ಅಂದರೆ ಸಾಮಗ್ರಿಗಳು ಏನೇನು ಅನ್ನೋದನ್ನು ತಿಳ್ಕೊಳ್ತಾ ಬರೋಣ. ಮೊದಲಿಗೆ ಸಾಸಿವೆ, ಒಂದು ಕಪ್ಪಿನಲ್ಲಿ ಜೀರಿಗೆ, ಒಂದು ಕಪ್ಪಿನಲ್ಲಿ ಉದ್ದಿನಬೇಳೆ, ಒಂದು ಕಪ್ಪಿನಲ್ಲಿ ಕಡಲೆಬೇಳೆ, ಒಂದು ಕಪ್ಪಿನಲ್ಲಿ ಶೇಂಗಾ, ಒಂದು ಕಪ್ಪಿನಲ್ಲಿ ಕರಿಬೇವು, ಒಂದು ಕಪ್ಪಿನಲ್ಲಿ ಕೊತ್ತಂಬರಿ, ನಂತರ ಎರಡು ಸ್ಪೂನಷ್ಟು ಆಯಲ್, ಆಮೇಲೆ ನಾನು ನಾಲ್ಕು ಈರುಳ್ಳಿಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸಣ್ಣ ಟೊಮ್ಯಾಟೊ ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೈದು ಹಸಿರಿನ ಮೆಣಸಿನಕಾಯಿ ಇವುಗಳನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಅದನ್ನು ಹೇಗೆ ಮಾಡುವುದು ಅನ್ನುವುದನ್ನು ತಿಳ್ಕೊಳ್ಳೋಣ. ನಂತರ ನಾವು ಈಗ ಇಲ್ಲಿ ನಾನು ಬಳಸ್ತಾ ಇರುವಂಥದ್ದು ಕಾಲು ಕೆ ಜಿ ರವೆಯಷ್ಟು. ಕಾಲು ಕೆ ಜಿ ರವೆಗೆ ನಾನು ಮೇಲೆ ತಿಳಿಸಿದಂಥ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನಾನು ಒಂದು ಸಮ ಪ್ರಮಾಣದಲ್ಲಿ ಹಾಕೊಳ್ತಾ ಬರ್ತೀನಿ. ಅದನ್ನು ಮಾಡುವಂಥ ವಿಧಾನವನ್ನು ಕೂಡ ನಾವು ಪ್ರಾಯೋಗಿಕವಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ನಾವೀಗ ಗ್ಯಾಸನ್ನು ಹಚ್ಚುವ. ಗ್ಯಾಸನ್ನು ಹಚ್ಚಿದ ನಂತರ ಒಂದು ಕಡಾಯಿಯನ್ನು ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಯಿಲನ್ನು ಹಾಕ್ತಾ ಇದ್ದೀನಿ. ಅದರ ನಂತರದಲ್ಲಿ ನಾನೀಗ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದರೊಳಗಡೆ ರವೆಯನ್ನು ಹಾಕ್ಕೊಂಡು ಅದನ್ನು ಸಣ್ಣ ಅಂದರೆ ಸಿಮ್ಮಲ್ಲಿ ಉರಿಯನ್ನು ಇಟ್ಕೊಂಡು ಸಣ್ಣ ಪ್ರಮಾಣದಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಈಗ ನಾನು ಮಾಡುವಂತಹ ಸಂದರ್ಭದಲ್ಲಿ ಒಂದು ಎಡಗೈಯಲ್ಲಿ ಒಂದು ಬಟ್ಟೆಯನ್ನು ಸಣ್ಣದಾಗಿ ಫೋಲ್ಡ್ ಮಾಡಿ ಇಟ್ಕೊಂಡು ನಾನು ಕಡಾಯದ ಒಂದು ತುದಿಯನ್ನು ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ನಾನು ಮಾಡ್ತಾ ಇರುವಂಥದ್ದು ನ ದೃಷ್ಟಿ ಸವಾಲಿಗಳಾಗಿರುವುದರಿಂದ ನನಗೆ ಈ ಒಂದು ಬಿಸಿ ತಾಗಬಾರ್ದು ಅಂತ ಹೇಳಿ ನಾನು ಈ ಒಂದು ವಿಧಾನವನ್ನು ಅನುಸರಿಸ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಇದೇ ರೀತಿ ವಿಧಾನವನ್ನು ಅನುಸರಿಸಬಹುದು. ನಂತರದಲ್ಲಿ ರವೆಯನ್ನು ಒಂದು ಸಣ್ಣ ಪ್ರಮಾಣದಲ್ಲಿ ಉರಿಯನ್ನು ಇಟ್ಕೊಂಡು ನಾವು ಅದು ಹೇಗೆ ಹುರಿದಿದೆ ಅನ್ನೋದು ತಿಳಿಬೇಕು ಅಂತಂದರೆ ಅದು ಒಂದು ಕೆಂಪಾಗಿ ಬರುತ್ತೆ. ಮತ್ತು ಆಯಲನ್ನು ಹಾಕಿ ಹುರಿತಾ ಇರೋದ್ರಿಂದ ಉದುರುದುರಾಗಿರುವಂಥದ್ದು ನಾವು ಉರಿತಾ ಇರುವಂತಹ ಕೈ ಏನಿದೆ, ಅನ್ನದ ಕೈ ಅಂತೀವಿ ಅಥವಾ ನಾವು ಸ್ಪ್ಯಾಕುಲ ಅಂತೀವಿ, ಅದಕ್ಕೆ ಟಚ್ ಆಗ್ತಾ ಇರುತ್ತೆ. ಅದು ಉದುರುದುರಾಗಿರುವಂಥದ್ದು ನಮಗೆ ಫೀಲ್ ಆಗುತ್ತೆ. ಅದ್ರ ಮೇಲೆ ನಾವು ಬೇರೆ ಒಂದು ಪಾತ್ರೆಗೆ ಈ ಒಂದು ರವೆಯನ್ನು ಹಾಕೋಬೋದು. ಈಗ ನನಗೆ ಉರಿ ರವೆ ಎಲ್ಲ ಒಂದು ಹುರಿದಿದೆ, ಮತ್ತು ಅದು ಒಂದು ಘಮ ಘಮ ಕೂಡ ಬರ್ತಾ ಇದೆ. ಹಾಗಾಗಿ ನಾನು ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಇದಾದ ನಂತರದಲ್ಲಿ ಮತ್ತೆ ನಾನು ಅದೇ ಕಡಾಯವನ್ನು ಇಡ್ತಾ ಇದ್ದೀನಿ. ಇಟ್ಟು ಅದಕ್ಕೆ ನಾನು ಏನು ಆಯಿಲನ್ನು ತಗೊಂಡಿದ್ದೆ ಒಂದು ಪ್ರಮಾಣದಲ್ಲಿ, ಆ ಆಯಿಲನ್ನು ಅದರೊಳಗಡೆ ಹಾಕಿದ್ದೀನಿ. ಅದು ಸ್ವಲ್ಪ ಕಾಯುವ ತನಕ ನಾವು ಅದಕ್ಕೆ ಈಗ ಎಣ್ಣೆ ಕಾದಿದೆ, ಅದಕ್ಕೆ ಸ್ವಲ್ಪ ಅರ್ಧ ಟೀ ಸ್ಪೂನ್ನಷ್ಟು ಉದ್ದಿನ ಬೇಳೆಯನ್ನು ನಾನು ಕೈಯಲ್ಲೇ ಹಾಕ್ತಾ ಇದ್ದೀನಿ. ಕೈಯಲ್ಲೇ ನೀವು ಸ್ಪೂನಲ್ಲಿ ಹಾಕ್ಬೋದು ಅಂತಂದರೆ ಹಾಕ್ಬೋದು, ನಾನು ಕೈಯಲ್ಲೇ ಒಂದು ಸಮ ಪ್ರಮಾಣದಲ್ಲಿ ಹಾಕ್ತಾ ಇದ್ದೀನಿ. ಅದು ಸ್ವಲ್ಪ ಇದಾದ ನಂತರ ಕಡಲೆ ಬೇಳೆಯನ್ನು ಹಾಕಿದ್ದೀನಿ. ನಾನು ಉರಿಯನ್ನು ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ, ಯಾಕೆ ಅಂತ ಹೇಳಿದ್ರೆ ಇವು ಬೇಳೆಗಳಾಗಿರೋದ್ರಿಂದ ಸೀಬೋದು ಅಂತ ಹೇಳಿ. ಶೇಂಗಾ ಕಾಳನ್ನು ಹಾಕಿದ್ದೀನಿ. ಇವನ್ನ ಸ್ವಲ್ಪ ಹುರ್ಕೊಂಡಾಗ ಇದು ಎಣ್ಣೆ ಜೊತೆಗೆ ಮಿಕ್ಸ್ ಆದಾಗ, ಎಣ್ಣೆ ಕಾದಿರೋ ಎಣ್ಣೆ ಇರುವುದರಿಂದ ಸ್ವಲ್ಪ ಘಮ ಬರುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ ತುಂಬ ಒಂದು ಚೆನ್ನಾಗಿ ಅದು ಬೆಂದಿದೆ ಅಂತ ಹೇಳಿ. ಈಗ ಸಾಸಿವೆಯನ್ನು ಹಾಕಿದ್ದೀನಿ. ಸಾಸಿವೆಯ ನಂತರದಲ್ಲಿ ಸ್ವಲ್ಪ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ನಾನು ಕೈಯಲ್ಲೇ ಹಾಕ್ತಾ ಇದ್ದೀನಿ, ಅಂದರೆ ಅರ್ಧ ಸ್ಪೂನ್ಗಿಂತ ಕಡಿಮೆನೇ ಹಾಕಿದ್ದೀನಿ ಸಾಸಿವೆ ಮತ್ತು ಜೀರಿಗೆಯನ್ನು. ಒಂದು ಅರ್ಧ ಸ್ಪೂ ಅರ್ಧ ಕಪ್ಪಷ್ಟು ಕರಿಬೇವನ್ನು ಹಾಕಿದ್ದೀನಿ. ಇದಾದ ನಂತರದಲ್ಲಿ ನಾನೀಗ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಒಂದು ನಾಲ್ಕು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಂತ ಏನು ಹೇಳಿದ್ನಲ್ಲ, ಆ ಈರುಳ್ಳಿಯನ್ನು ಹಾಕಿ ಅದು ಸ್ವಲ್ಪ ಕೆಂಪಾಗೋವರೆಗೂ ನಾನು ಹುರ್ಕೊಳ್ತೀನಿ. ಅಂದರೆ ನಮ್ಮ ಒಂದು ಕೈ ಆಡಿಸುವಾಗ ಅದು ಮೆತ್ತಗಾಗಿರುವಂಥದ್ದು ಅಥವಾ ಎಣ್ಣೆ ಒಳಗಡೆ ಬಾಡಿರುವಂಥದ್ದು ನಮಗೆ ಸ್ಪರ್ಶಕ್ಕೆ ಅಥವಾ ಫೀಲ್ ಆಗುತ್ತೆ, ಗೊತ್ತಾಗುತ್ತೆ. ಈಗ ಹಸಿರಿ ಹಸಿರು ಮೆಣಸಿನ್ಕಾಯನ್ನು ಅಥವಾ ಗ್ರೀನ್ ಚಿಲ್ಲಿಯನ್ನು ಹಾಕಿದ್ದೀನಿ. ಆ ಗ್ರೀನ್ ಚಿಲ್ಲಿಯನ್ನು ಹಾಕಿ ಸ್ವಲ್ಪ ತಿರುಗಿಸ್ತಾ ಇದ್ದೀನಿ. ನಂತರದಲ್ಲಿ ಟೊಮೆಟೊವನ್ನು ಹಾಕ್ತಾ ಇದ್ದೀನಿ. ಒಂದೇ ಒಂದು ಸಣ್ಣ ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಟೊಮೆಟೊ ಇಷ್ಟ ಇದ್ದರೆ ಟೊಮೆಟೊ ಹಾಕೋಬೋದು, ಅಥವಾ ನಾವು ರವೆ ಎಲ್ಲ ಹಾಕಿದ ನಂತರದಲ್ಲಿ ನೀವು ಅದಕ್ಕೆ ನಿಂಬೆ ರಸವನ್ನು ಕೂಡ ಹಾಕೋಬೋದು. ಆದರೆ ನಾನಿಲ್ಲಿ ನಮಗೆ ಟೊಮೆಟೊನೇ ಇಷ್ಟ, ಅದಕ್ಕೆ ಟೊಮೆಟೊವನ್ನು ಬಳಸ್ತಿದ್ದೀನಿ. ಇದಾದಮೇಲೆ ಈಗ ನಾವು ರವೆ ಎಷ್ಟು ತಗೊಂಡಿರ್ತೀವಿ, ಒಂದು ಗ್ಲಾಸ್ ಅಥವಾ ಒಂದು ಬೌಲಲ್ಲಿ ನಾವು ಯಾವ ಒಂದು ಪಾತ್ರೆಯಲ್ಲಿ ಅಳತೆ ಮಾಡಿ ತಗೊಂಡಿರ್ತೀವಿ ಆ ಒಂದು ಇದರಲ್ಲೇ ನಾವು ಸಣ್ಣ ರವೆ ಆಗಿರೋದ್ರಿಂದ ಒಂದು ಮೂರು ಗ್ಲಾಸು ಒಂದು ಅದನ್ನು ಫುಲ್ ಫುಲ್ಲಾಗಿ ಹಾಕೋದಿಲ್ಲ ನಾನು, ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಅದರ ಒಂದು ಎಡ್ಜಿನ ಕೆಳಭಾಗಕ್ಕೆ ಬರುವಂತೆ ಮೂರು ಗ್ಲಾಸನ್ನು ನೀರನ್ನು ಹಾಕೋಬೇಕು. ಇದೆಲ್ಲ ಈರುಳ್ಳಿ, ಟೊಮ್ಯಾಟೊ, ಹಸಿರಿನ ಹಸಿರು ಮೆಣಸಿನ್ಕಾಯಿ ಎಲ್ಲವೂ ಕೂಡ ಬಾಡಿದ ನಂತರ ಅದು ಸ್ವಲ್ಪ ಬಾಡಾದ್ಮೇಲೆ ನಾನಿವಾಗ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ.
ಈಗ ನಾನು ನೀರನ್ನು ಮೆಷರ್ ಮಾಡಿ ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅಥವಾ ನೀವು ಕೇಳಿಸ್ಕೊತಾ ಇರೋರು ಕೇಳಿಸ್ಕೊತಾ ಇರ್ಬೋದು. ನಾನು ಯಾವುದರಲ್ಲಿ ರವೆಯನ್ನು ಹಾಕಿದ್ನೋ ಅದರಲ್ಲಿ ಅದರ ಒಂದು ಎಡ್ಜ್ ಭಾಗವನ್ನು ಬಿಟ್ಟು ಎಡಗೈಯಲ್ಲಿ ಒಂದು ಜಗ್ಗಿ ಇಟ್ಕೊಂಡು ಮತ್ತು ಬಲಗೈಯಲ್ಲಿ ಅದೇ ಒಂದು ಗ್ಲಾಸನ್ನು ಇಟ್ಕೊಂಡು ನಾನು ಅದನ್ನು ಅಳತೆ ಮಾಡಿ ಮೂರು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ಇದಾದ ನಂತರದಲ್ಲಿ ನಾವು ಅದನ್ನು ಸ್ವಲ್ಪ ತಿರುಗಿಸಿ ಇದು ಚೆನ್ನಾಗಿ ಕುದಿ ಬಂದ ನಂತರ ನಾವು ರವೆಯನ್ನು ಹಾಕಬೇಕಾಗುತ್ತೆ. ಇವಾಗ ಇದನ್ನು ಕುದಿ ಬರಲಿಕ್ಕೆ ಬಿಡೋಣ. ನಾನು ಟರ್ಮರಿಕನ್ನು ಬಳಸಿಲ್ಲ, ನಮಗೆ ಟರ್ಮರಿಕ್ ಇಷ್ಟ ಇಲ್ಲ. ನಿಮಗೆ ಯಾರಿಗೆ ಕಲರ್ ಬೇಕು ಅಂತ ಅನಿಸುತ್ತೆ ಅವರು ಟರ್ಮರಿಕನ್ನು ಬಳಸ್ಬೋದು. ಈಗ ರುಚಿಗೆ ತಕ್ಕಷ್ಟು ಕುದಿಯುವ ನೀರಿಗೆ ಉಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ನೋಡಿ, ಇದು ನಾವೇನು ಉಪ್ಪಿಟ್ಟಿಗೆ ನೀರು ಹಾಕಿ ಕುದಿಯೋದಕ್ಕೆ ಬಿಟ್ಟಿದ್ವಿ, ಅದು ಕುದೀತಾ ಇದೆ ಮತ್ತು ಶಬ್ದ ಕೂಡ ಬರ್ತಾ ಇದೆ. ಈ ಶಬ್ದವನ್ನು ಗ್ರಹಿಸ್ಕೊಂಡು ನಾವು ನೀರು ಚೆನ್ನಾಗಿ ಕುದ್ದಿದೆ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡು ನಾವೀಗ ರವೆಯನ್ನು ಹಾಕುವಾಗ ಮತ್ತೆ ನಾವು ಗ್ಯಾಸ್ ಸ್ಟವನ್ನು ಸಿಮ್ಮಲ್ಲಿ ಇಡಬೇಕು. ಯಾಕೆ ಅಂತ ಹೇಳಿದ್ರೆ ಅದು ಒಮ್ಮೊಮ್ಮೆ ಗಂಟಾಗ್ತಾ ಹೋಗುತ್ತೆ. ಈಗ ನಾನು ರವೆಯನ್ನು ಹಾಕ್ತಾ ಇದ್ದೀನಿ, ಯಾಕೆ ಅಂದರೆ ಇದು ಕುದ್ದಿದೆ ಮತ್ತು ಅದು ಶಬ್ದ ಕೂಡ ಬರ್ತಾ ಇರೋದ್ರಿಂದ ಅದು ಕುದ್ದಿದೆ ಅಂತ ಹೇಳಿ ನಾನು ರವೆಯನ್ನು ಎಡದಾಗೈಯಲ್ಲಿ ಆ ರವೆಯ ಪ್ಲೇಟನ್ನು ಇಟ್ಕೊಂಡು ಬಲದಾಗೈಯಲ್ಲಿ ಆ ಒಂದು ನೀರನ್ನು ನೀರಿನಲ್ಲಿ ಬೀಳ್ತಾ ಇರುವಂಥ ರವೆಯನ್ನು ತಿರುಗಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅದು ಒಮ್ಮೆಗೆ ಹಾಕಿ ತಿರುಗಿಸೋಕೆ ಹೋದಾಗ ಏನಾಗುತ್ತೆ, ಸಣ್ಣ ರವೆ ಇರೋದ್ರಿಂದ ಇದು ಗಂಟಾಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹಾಗಾಗಿ ಗಂಟಾಗಬಾರ್ದು, ನಮಗೆ ಸಮ ಪ್ರಮಾಣದಲ್ಲಿ ಒಂದೇ ರೀತಿಯಲ್ಲಿ ಉಪ್ಪಿಟ್ಟು ಚೆನ್ನಾಗಿ ಆಗಬೇಕು ಅನ್ನೋದಾದರೆ ನಾವು ರವೆಯನ್ನು ಒಂದು ಕೈಯಲ್ಲಿ ಇಟ್ಕೊಂಡು ನಿಧಾನವಾಗಿ ನೀರೊಳಗಡೆ ಹಾಕ್ತಾ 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 ಅದನ್ನು ತಿರುಗಿಸ್ತಾ ಹೋಗಬೇಕು. ಆ ತಿರುಗಿಸುವಾಗ ನಮ್ಮ ಗ್ಯಾಸ್ ಸ್ಟವ್ ಏನಾಗಿರಬೇಕು ಅಂದರೆ ಸಣ್ಣ ಉರಿಯಲ್ಲಿ ಇರಬೇಕು, ಸಿಮ್ಮಲ್ಲಿ ಇರಬೇಕು. ಇದನ್ನು ನಾನು ಹೇಗೆ ಹಾಕಿದೆ ಅಂತಂದರೆ, ಒಂದು ಅಂದಾಜಿನ ಮೇಲೆ ನಾವು ಬಲದಾಗೈಯಲ್ಲಿ ಏನು ನಾವು ಕಡಾಯಿ ಒಳಗಡೆ ತಿರುಗಿಸ್ತಾ ಇರ್ತೀವಿ ಅದೇ ಒಂದು ಎತ್ತರದಲ್ಲಿ ಎಡಗೈಯಲ್ಲಿ ಒಂದು ಪ್ಲೇಟನ್ನು ಅಥವಾ ರವೆ ಇರುವ ಪಾತ್ರೆಯನ್ನು ಹಿಡ್ಕೊಂಡು ನಾನು ಅದನ್ನು ಹಾಕಿದೆ. ಹಾಕಿದ ನಂತರ ಈ ಕಡಾಯಿ ಕೈ ಏನಿರುತ್ತೆ ಅದನ್ನು ಒಂದು ಸಣ್ಣ ಬಟ್ಟೆ ಫೋಲ್ಡ್ ಆಗಿರುವಂಥ ಬಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಸುಡ್ತಾ ಇರುತ್ತೆ ಅಂತ ಹೇಳಿ ಆ ಒಂದು ಬಿಸಿ ನಮ್ಮ ಕೈಗೆ ತಾಗಬಾರ್ದು. ಮತ್ತು ಪಾತ್ರೆ ನಮಗೆ ನಮ್ಮ ಒಂದು ಅಂದಾಜಿನ ಒಳಗಡೆನೆ ಇರುತ್ತೆ ಅನ್ನೋದು ಒಂದು ನಮ್ಮ ಇದು ಭಾವನೆ ಆಗಿರೋದ್ರಿಂದ ನಾವು ಅದನ್ನು ನಮ್ಮ ಒಂದು ಕೈ ಎಲ್ಲೆಲ್ಲೋ ಹೋಗೋದಕ್ಕಿಂತ ಹೊರಗಡೆ ಅಥವಾ ಆಚೆ ಈಚೆ ಹೋಗೋದಕ್ಕಿಂತ ನಾವು ಅದನ್ನು ತಿರುಗಿಸೋದಕ್ಕೆ ಸುಲಭ ಆಗುತ್ತೆ. ಅದೇ ರೀತಿಯಲ್ಲಿ ನಾನಿವಾಗ ಮಾಡಿದೆ. ಮತ್ತು ಅದು ರವೆ ಒಳಗಡೆ ನೀರಿನೊಳಗಡೆ ಬಿದ್ದಾಗ ಕುದೀತಾ ಇದೆ ನೋಡಿ, ಕುದ್ದು ಕುದ್ದು ಅದು ಎಲ್ಲ ನೀರನ್ನು ಹೀರ್ಕೊಳ್ತಾ ಇದೆ. ಇದಾದ ನಂತರದಲ್ಲಿ ಇದೇ ಬಿಸಿಯಲ್ಲಿ ನಾವು ಒಂದು ಅರ್ಧ ಕಪ್ಪು ನಾವೇನನ್ನ ಇಟ್ಕೊಂಡಿದ್ವಿ ಅಂದರೆ ಕೊರಿಯಂಡರ್ ಲೀವ್ಸನ್ನು ಇಟ್ಕೊಂಡಿದ್ವಿ. ಆ ಕೊರಿಯಂಡರ್ ಲೀವ್ಸನ್ನು ಈಗ ಅದ್ರ ಮೇಲೆ ಹಾಕ್ತಾ ಇದ್ದೀನಿ. ಇದನ್ನು ಈ ಕೊನೆಯಲ್ಲಿ ಹಾಕೋದ್ರಿಂದ ಅದ್ರ ಘಮನೆ ಬೇರೆ ಮತ್ತು ಅದು ಫ್ಲೇವರ್ ಕೂಡ ಹಾಳಾಗೋದಿಲ್ಲ. ಹಾಗಾಗಿ ನಾವು ಅದನ್ನು ಚೆನ್ನಾಗಿ ಮೇಲಿಂದ ಕೆಳಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿದ ನಂತರ ಅದನ್ನು ನಾವು ಗ್ಯಾಸ್ ಸ್ಟವನ್ನು ಆಫ್ ಮಾ ಆಫ್ ಮಾಡ್ಕೊಳ್ಬೇಕು. ಈ ನೋಡಿ ನಾನು ಆಗಿದೆ ಎಲ್ಲ ಒಂಥರ ಇದ್ರ ಥರ ಒಂದು ಸ್ವಲ್ಪವೂ ಕೂಡ ನೀರಿಲ್ಲದ ಹಾಗೆ ನಮಗೆ ಅದರಲ್ಲಿ ಫೀಲ್ ಆಗ್ತಾ ಇದೆ. ಬಲಗೈಯಲ್ಲಿ ತಿರುಗಿಸುವಾಗ ಕೈಯಲ್ಲಿ ಆ ಒಂದು ಅನ್ನದ ಕೈಗೆ ನೋಡಿ ತಿರುಗಿಸ್ತಾ ಇದೆ. ಈ ಸ್ಪ್ಯಾಕುಲದಲ್ಲಿ ಅದೇನಾಗ್ತಾ ಇದೆ ಅಂದರೆ ಉದುರುದ್ರಾಗಿರುವಂಥದ್ದು ಮತ್ತು ಎಲ್ಲೂ ಗಂಟಾಗಿಲ್ಲ ಅನ್ನುವಂಥದ್ದು ನಮಗೆ ಫೀಲ್ ಆಗ್ತಾ ಇದೆ. ಈಗ ನಾನು ಒಂದು ಪ್ಲೇಟನ್ನು ಆ ಕಡಾಯಿ ಮೇಲೆ ಮುಚ್ತಾ ಇದ್ದೀನಿ. ಮುಚ್ಚಿದ ನಂತರ ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ಈಗ ನೋಡಿ ಆಫ್ ಮಾಡಿಕೊಂಡೆ. ಈಗ ನೋಡಿ ನೀವು ಅದನ್ನು ತಿರುಗಿಸುವಾಗ ನಿಮಗೆ ಗೊತ್ತಾಗುತ್ತೆ ಫೀಲು ಯಾವ ಥರ ಇದೆ ಅಂತ ಹೇಳಿ. ಈಗ ಉಪ್ಪಿಟ್ಟು ನಾವೆಲ್ಲರೂ ಕೂಡ ಸರ್ವ್ ಮಾಡಿಕೊಂಡು ತಿನ್ನೋದಕ್ಕೆ ಬಹಳ ಗರಿ ಗರಿಯಾಗಿ ಮತ್ತು ನಮಗೆ ಬೇಕಾಗುವಂತಹ ಒಂದು ತೆಳ್ಳದಾಗೂ ಇಲ್ಲ ಅಥವಾ ಗಟ್ಟಿಯಾಗೂ ಇಲ್ಲ, ಒಂದು ಮೀಡಿಯಂ ಹಂತದಲ್ಲಿ ಅದು ಉಪ್ಪಿಟ್ಟು ಇದೆ, ಯಾವುದೇ ರೀತಿಯಾದ ಗಂಟಿಲ್ಲ.